ಗೋಕಾಕ್ ಮತ್ತು ಅರಬಾವಿ ಮತಕ್ಷೇತ್ರ ಮೊದಲಿಂದನೂ ಕೂಡ ಸಪೋರ್ಟ್ ಎರಡ್ ಸಾವಿರದ ಹದಿನಾಲ್ಕ ಚುನಾವಣೆಯಲ್ಲೇನೆ ಬಹಳಷ್ಟು ಆದಂತ ಎರಡು ಕ್ಷೇತ್ರಗಳು ಈ ಒಂದು ಭಾಗದ ಜನರ ವಿಶೇಷ ಒಂದು ಪ್ರೀತಿ ನನ್ನ ಮೇಲೆ ಇದೆ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪರವಾದಂತ ವಾತಾವರಣ ಅದು ಚಿಕ್ಕೋಡಿ ಇರಬಹುದು ಬೆಳಗಾವಿ ಲೋಕಸಭಾ ಇರ್ಬೋದು ಮತ್ತು ಕೆನಡಾ ಕಾನ್ಸ್ಟುಯೆನ್ಸಿ ಆಶ್ಚರ್ಯಜನಕವಾಗಿ ಹೇಳ್ಬೇಕು ಅಂದ್ರೆ ಈವನ್ ಕೆನರಾ ಕಾನ್ಸ್ಟುಯೆನ್ಸಿ ಎರಡು ಕಾನ್ಸ್ಟುಯನ್ಸಿ ಒಂದು ಕಾಣಾಪುರ ಕಿತ್ತಪುರ ಸೊ ಇಡೀ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪರವಾದಂತ ಅಲೆ ಮತ್ತು ಭಾರತ ಸಂಬಂಧಪಟ್ಟಂಗೆ ಮುನಿಯಪ್ಪ ಅಳಿಯವರಿಗೆ ತುಂಬಾ ಇರೋದ್ ನೀನ್ನೇ ಒಬ್ರು ಸಚಿವರು ನಾ ಮೂರು ಶಾಸಕರು ಇದ್ರು ಇದಾ ಅದನ್ನ ಕೂಡ ಪ್ರಯತ್ನ ಮಾಡಿದ್ರು ಸೊ ಅದನ್ನೂ ಕೈ ಅದರ ಬಗ್ಗೆ ನೋಡಿ ಅದ್ರ ಬಗ್ಗೆ ನಾನು ಯಾಕಂದ್ರೆ ನಾನು ಇಲೆಕ್ಷನ್ ಅಲ್ಲಿ ಬಿಸಿ ಇರೋದ್ರಿಂದ ಬೆಳಗ್ಗೆ ಎಂಟು ಗಂಟೆ ಬಿಡ್ತೀವಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮನೆಗೆ ಹೋಗ್ತೀವಿ ಅದ್ರ ಬಗ್ಗೆ ನನ್ಗೆ ಜಾಸ್ತಿ ಗೊತ್ತಿಲ್ಲ ಬಟ್ ಬೆಳಗ್ಗೆ ಬರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ನಾನು ನೋಡ್ತಾ ಇದ್ದೀನಿ ಬಹಳಷ್ಟು ಆಕಾಂಕ್ಷಿಗಳು ಇದ್ದಾಗ ಈ ರೀತಿ ಆಗೋದು ಸಹಜ ಬಟ್ ನಮ್ಮ ಹೈಕಮಾಂಡ್ ಆಗಲಿ ನಮ್ಮ ರಾಜ್ಯದ ನಾಯಕರಾದಂತ ಸಿದ್ದರಾಮಯ್ಯ ಸರ್ ಮತ್ತು ಡಿ ಕೆ ಶಿವಕುಮಾರ್ ಸರ್ ಅದನ್ನ ಏನೇ ಗೊಂದಲಗಳಿದ್ರು ಅದಕ್ಕೆ ಶೀಘ್ರವಾಗಿ ತರ ಹೇಳುದು ಎಲ್ಲರೂ ಒಗ್ಗಟ್ಟಿನಿಂದ ಎಲೆಕ್ಷನ್ ಮಾಡ್ಲಿಕ್ಕೆ ಒಮ್ಮತದ ಅಭ್ಯರ್ಥಿಯನ್ನು ಕೂಡ ಕೊಡ್ತಾರೆ ನೋಡಿ ಪಾಪ ಆರು ಸರಿ ಜಗದೀಶ್ ಶೆಟ್ಟರ್ ಅವ್ರನ್ನ ಹುಬ್ಳಿ ಜನತೆ ಆರ್ಷಿ ಕಳಿಸಿದ್ರು ಬಿಜೆಪಿ ಪಕ್ಷ ಯಾವುದೇ ಒಬ್ಬ ನಾಯಕ ರಾಜಕಾರಣದಲ್ಲಿ ಬಂದ ತಕ್ಷಣ ಅತ್ಯುನ್ನತ ಪದವಿಯನ್ನು ಏರ್ಬೇಕು ಅಂತ ಹೇಳಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಕನಸನ್ನ ಕಟ್ತಾರೆ ಆರ್ ಬಾರಿ ಎಂ ಎಲ್ ಎ ಆದಂತ ಒಂದು ಬಿಜೆಪಿ ಪಕ್ಷದಿಂದ ವಿರೋಧ ಪಕ್ಷದ ನಾಯಕರಾದ್ರು ಮಂತ್ರಿಗಳಾದ್ರು ಮುಖ್ಯಮಂತ್ರಿಗಳಾದ್ರು ಬಿಜೆಪಿಯ ರಾಜ್ಯಾಧ್ಯಕ್ಷ ಆದ್ರು ಇಷ್ಟೆಲ್ಲ ಸೀಟನ್ನ ಅನುಭವಿಸಿ ಈಗ ಆರು ಸರಿ ಗೆದ್ದಿ ಕಳಿಸಿದಂತ ಜನರನ್ನ ಇದನ್ನ ಮಾಡಿ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ ಹುಬ್ಳಿ ಧಾರವಾಡದವರೇ ಅವ್ರನ್ನ ಹೊರಗಡೆ ಹಾಕಿತಾರಲ್ಲ ಹೊರಗಡೆ ಹಾಕಿದವ್ರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದ್ರೆ ನಾವೇನ್ ಸುಮ್ನೆ ಇರಬೇಕ ಈಗ ನಾಳೆ ನಾನು ಹೋಗಿ ಹುಬ್ಳಿ ಧಾರವಾಡಗೆ ಹೋಗಿ ನಾನ್ ಕರ್ಮಭೂಮಿ ಅಂತಂದ್ರೆ ಒಪ್ಕೋತಾರ ಜನ ಏನ್ ನಾವೇನ್ ಉಸ್ರಿದೀವ ಇಲ್ಲಿ ಬೆಳಗಾವಿ ಜಿಲ್ಲೆ ನನ್ ಪಕ್ರಾ ಮಾಡಕ್ ಬಂದಿದಾರ ಅನ್ನುವಂತ ಖಂಡಿತವಾಗ್ಲೂ ಲಾಭ ಆಗತ್ತೆ ಇದು ಗೋಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ ಬೆಳಗಾವಿ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೂ ಕೂಡ ಪೆಟ್ಟು ಬಂದಿದೆ ಇವತ್ತೊಂದ್ ಸ್ಟೇಟ್ಮೆಂಟ್ ಅವ್ರದ್ದು ನೋಡ್ತಾ ಇದ್ದೆ ನಾನು ಏನು ಮೋದಿ ಅವರು ವಾರಾಣಸಿಯಲ್ಲಿ ಇದಾರೆ ಆಮೇಲೆ ಯಾರೋ ರಾಜ್ಯಸಭಾ ಮೆಂಬರ್ ಎಲ್ಲಿಂದ ಇವ್ರೇನು ಮೋದಿ ಅಷ್ಟ್ ದೊಡ್ಡವರ ಇವರು ಇವ್ರು ರಾಹುಲ್ ಗಾಂಧಿ ಅವರು ಅಷ್ಟ್ ದೊಡ್ಡವರ ಏನ್ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಗೆ ಏನಾದ್ರೂ ಕೊಡುಗೆ ಇದೆಯಾ ಶೆಟ್ಟರ್ ಅವ್ರದ್ದು ಬೆಳಗಾವಿ ಜಿಲ್ಲೆಗೆ ನಾಚಿಕೆ ಆಗ್ಬೇಕು ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ತಮ್ಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಿಕೆ ಆಕ್ಸಿಜನ್ ಆಕ್ಸಿಜನ್ನ ಅಲಾಟ್ ಅಲಾಟ್ ಮಾಡಿದಂಥ ಆಕ್ಸಿಜನ್ನು ಯಾಕಂದ್ರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ ಬೆಳಗಾವಿ ಜಿಲ್ಲೆನ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ ಜಾಸ್ತಿ ಜನರಿಗೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಅಲಾಟ್ ಮಾಡಿದಂಥ ಆಕ್ಸಿಜನ್ನ ಹುಬ್ಳಿ ಧಾರವಾಡ ತಗೊಂಡು ಹೋಗಿದ್ದಾರೆ ನಾನು ತಗೊಂಡು ಹೋಗ್ ಅಂದ್ರೆ ನಾನು ಹುಬ್ಳಿ ಧಾರವಾಡನ್ನ ಇದನ್ನ ಇದನ್ನ ಮಾಡ್ತಾ ಇಲ್ಲ ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಏನ್ ಮಾಡಿದ್ದಾರೆ ಇವರು ಬೆಳಗಾವಿಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ ರಾಜಕಾರಣ ನಿಂತು ಇರಲ್ಲ ರಾಜಕಾರಣ ನಿರಂತರವಾಗಿ ಚೇಂಜ್ ಆಗೋದು ರಾಜಕಾರಣ ಅಂತ ಹೇಳ್ತಾರೆ ಸ್ವತಂತ್ರದ ನಂತರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಒಬ್ರು ಕಾಂಗ್ರೆಸ್ ಪಕ್ಷದವ್ರು ಗೆಲ್ ಬಂದಂತ ಇತಿಹಾಸ ಇಲ್ಲ ಅಲ್ಲಿ ನಾವು ಇತಿಹಾಸವನ್ನ ನಿರ್ಮಿಸಿದ್ವಿ ಒಮ್ಮೆ ಅಲ್ಲ ಎರಡು ಬಾರಿ ಇತಿಹಾಸವನ್ನ ನಿರ್ಮಿಸಿದ್ವಿ ಎಷ್ಟೋ ಕಷ್ಟಗಳು ಎದುರಾದಂತ ಸಂದರ್ಭದಲ್ಲೂ ಕೂಡ ನಾವು ಅಲ್ಲಿ ಕೆಲಸ ಮಾಡಿ ಜನರ ವಿಶ್ವಾಸವನ್ನ ಗಳಿಸಿದ್ವಿ ಎಲ್ಲಿ ನಮ್ಮ ಜಾತಿ ಇಲ್ಲ ಅಲ್ಲಿ ಇದಂತ್ರೂ ನಿಮಗೆ ಗೊತ್ತಿದೆ ನೀವೆಲ್ರು ಎಷ್ಟು ಪ್ರೀತಿ ಮಾಡ್ತೀರಾ ಅಭಿಮಾನ ಎಷ್ಟು ಇದೆ ನನಗೆ ವಿಶ್ವಾಸ ಇದೆ ತಾಯಿ ಮಹಾಲಕ್ಷ್ಮಿ ಮೇಲೆ ವಿಶ್ವಾಸ ಇದೆ ನಮ್ಮ ಪಕ್ಷದ ಗ್ಯಾರಂಟಿಗಳ ಮೇಲೆ ವಿಶ್ವಾಸ ಇದೆ ಸತೀಶಣ್ಣ ಜಾರಕಿಹೊಳಿ ಅವರ ನಾಯಕತ್ವದ ಮೇಲೆ ವಿಶ್ವಾಸ ಇದೆ ನನ್ನ ರಕ್ತ ಹರಿತಾ ಇರುವಂತ ಮೃಣಾಲ್ ಹೆಬ್ಬಾಳ್ಕರ್ನ ಒಂದು ಭವಿಷ್ಯದ ಮೇಲೆ ನನಗೆ ವಿಶ್ವಾಸ ಇದೆ ಅರಬಾವಿ ಮತ್ತು ಗೋಕಾಕ್ ಕ್ಷೇತ್ರ ಖಂಡಿತವಾಗ್ಲೂ ಜನರು ಆಶೀರ್ವಾದ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಹೇಳಿ ಎರಡು ಕ್ಷೇತ್ರದ ಕಾರ್ಯಕರ್ತರು ನಾಯಕರು ಎಲ್ಲಾ ಸಮಾಜದವರು ಎಲ್ಲಾ ಧರ್ಮದವರನ್ನ ಜೊತೆಯಲ್ಲಿ ಕರ್ಕೊಂಡು ಬರುವಂತ ನಲ್ವತ್ತು ದಿನ ಈ ಒಂದು ಪ್ರಜಾಪ್ರಭುತ್ವದ ಒಂದು ಯುದ್ಧನು ಅನ್ಬೋದು ಜಾತ್ರೆನು ಅನ್ಬೋದು ಧುಮುಕ್ತೀನಿ ನಾನಾಗಿ ಸತೀಶನಾಗಿ ಅವ್ರೆಲ್ಲರ ಒಂದು ಸಹಕಾರವನ್ನ ಕೊಡ್ತೀನಿ ನೋಡಿ ಒಂದ್ ಮಾತನ್ನ ಹೇಳ್ತೀನಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದಂತವರು ತಮ್ಮ ಸ್ವಾರ್ಥದ ರಾಜಕಾರಣಕ್ಕೆ ಒಂದೇ ಒಂದು ವರ್ಷದ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬಿಜೆಪಿ ಅನಗ್ಗಾಮುಗ್ಗಾ ಬೈದ್ರು ತಮಗೆಲ್ಲರಿಗೂ ಗೊತ್ತಿತ್ತು ಮೋದಿಯವ್ರೂ ಬೇಕಾದಂಗೆ ಬೈದ್ರು ಬೈದ್ರೆ ಇಲ್ಲ ಹಿಂದೂ ಮುಸ್ಲಿಂ ಜಗಳ ತರ್ತಾರೆ ಇಲೆಕ್ಷನ್ ಲಾಭ ಮಾಡ್ಕೊಳಕ್ಕೆ ಅಂತ ಹೇಳದವ್ರು ಯಾರು ನಾವ ಶೆಟ್ಟರ್ ಅವರು ಈಗ ಮತ್ತೆ ರಿವರ್ಸ್ ಗೇರ್ ಅನ್ನ ಹಾಕಿ ಇಮಿಡಿಯೇಟ್ ಆಗಿ ಮೋದಿ ಅವರ ಒಂದು ಪ್ರಧಾನ ಮಂತ್ರಿ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಬಂತು ಸೊ ಅವಾಗ ಕಾಳಜಿ ಬರ್ಲಿಲ್ಲ ಇವಾಗ ಕಾಳಜಿ ಬಂತು ಅವರು ಬಿಜೆಪಿ ಮುಖಂಡರ ಅದು ಅವರ ಪಕ್ಷಕ್ಕೆ ಬಿತ್ತಿರುವಂತ ವಿಚಾರ ಟೋಟಲ್ ಆಗಿ ನೈತಿಕತೆ ಇಲ್ಲದಂತ ಒಬ್ಬ ಅಭ್ಯರ್ಥಿಯನ್ನ ಬಿಜೆಪಿ ಇವತ್ತು ಬೆಳಗಾವಿಗೆ ಕotti ಇಿದ್ದಾರೆ ಕುಮಾರ್ ಸ್ವಾಮಿ ಅವರು ಕುಮಾರ್ ಸ್ವಾಮಿ ಅವರು ಏನುಕ್ಕೆ ಸಲಕಿನಾದ ಚಿತ್ತಿ ಇದೆಲ್ಲ ಚುನಾವಣೆಯ ವಿಚಾರಗಳಲ್ಲ ಇದೆಲ್ಲ ಚುನಾವಣೆಯ ವಿಚಾರಗಳು ಏನಾಗಿರಬೇಕು ನೀವು ಎಲ್ಲಾ ಸಂಸದರು ಸಂಸದರ ಜವಾಬ್ದಾರಿ ಡೆಲ್ಲಿಗೆ ಯಾಕೆ ಜನರು ನಮ್ಮನ್ನ ಓಟ್ ಹಾಕಿ ಕಳಿಸ್ಬೇಕು ನನಗೆ ಈಗ ವಿಧಾನಸಭೆ ಕಳಿಸಿದ್ದಾರೆ ಒಂದೇ ಒಂದು ವರ್ಷದಲ್ಲಿ ಒಂದ್ ಸಾವಿರ ಕೋಟಿ ರೂಪಾಯಿನ ನನ್ನ ಕ್ಷೇತ್ರಕ್ಕೆ ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಸಂಸದರನ್ನ ಈ ಭಾಗದಿಂದ ಈ ಎಲ್ಲ ನಿಂತ ಯುವಕರು ಯಾಕೆ ಕಳಿಸ್ಬೇಕು ಇವನ್ ಯುವಕ ಇದ್ದಾನೆ ಯುವಕರ ಪ್ರತಿ ನಿಧಿ ಆಗ್ತಾನೆ ಗೋಕಾಕ್ ಕ್ಷೇತ್ರ ಅರವನ ಕ್ಷೇತ್ರ ಎಂಟು ಕ್ಷೇತ್ರಕ್ಕೆ ಏನ್ ಮಾಡ್ಬೇಕು ಫೋಕಸ್ಡ್ ಇರ್ಬೇಕು ವಿಜನ್ ಇರ್ಬೇಕು ಕೇಸರಿ ಮತ್ತೊಂದು ವಿಚಾರ ಅದು ಸಂಸದರು ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಬಂದಿದ್ದಾರೆ ಈ ಭಾಗದ ಜನರ ಆಸೆಯನ್ನ ಮತ್ತು ಧ್ವನಿಯನ್ನ ಸಂಸತ್ನಲ್ಲಿ ಟೇಬಲ್ ಕೊಟ್ಟಿ ಮಾತಾಡುವಂತ ಒಬ್ಬ ವ್ಯಕ್ತಿ ಬೇಕು ಒಬ್ಬ ಧ್ವನಿ ಆಗುವಂತ ಒಬ್ಬ ವ್ಯಕ್ತಿ ಬೇಕು ಅದ್ರ ಬಗ್ಗೆ ಮಾತನಾಡ್ರಿ ಅದನ್ನ ಬಿಟ್ಬಿಟ್ಟು ಏನೇನೋ ಮಾತಾಡಿದ್ರೆ